ವೀಕ್ಷಕರೇ, bigboss ಸೀಸನ್ನ 10ರ ಫಿನಾಲೆ ಹತ್ತಿರ ಬರುತ್ತಿದ್ದಂತೆ ಅಭಿಮಾನಿ ವೀಕ್ಷಕರ ಕುತೂಹಲವು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಈ ಬಾರಿ ಕಪ್ ಗೆಲ್ಲುವ ನಿಟ್ಟಿನಲ್ಲಿ ಭಾರಿ ಪೈಪೋಟಿಯೇ ಎದ್ದು ಕಾಣುತ್ತಿದೆ. ಬೇರೆ ಬೇರೆ ರಂಗದಿಂದ ಬಂದಿರುವ ಸ್ಪರ್ಧಿಗಳು ಸ್ಟ್ರಾಂಗ್ ಆಗಿಯೇ ಇದ್ದಾರೆ. ಆದರೆ ನೆಟ್ಟಿಗರ ಅಭಿಪ್ರಾಯ ನೋಡಿದರೆ ಕೋಟ್ಯಾಂತರ ಅಭಿಮಾನಿ ವೀಕ್ಷಕರ ಖಚಿತ ಬೆಂಬಲ ಡ್ರೋನ್ ಪ್ರತಾಪ್ಗೆ ಇದ್ದಂತೆ ಕಾಣುತ್ತಿದೆ. ಈಗ ಪೈಪೋಟಿ ರೇಸ್ನಲ್ಲಿ Pratap ಗೆಲ್ಲುವ ಕುದುರೆಯಾಗಿ ಹೊರಹೊಮ್ಮಲಿದ್ದಾರೆ. ನಿಜ ಮಿತ್ರರೇ, Pratap ಗೆಲುವು ಅನಿವಾರ್ಯ. Pratap ಗೆಲ್ಲಲೇಬೇಕು. Pratap ನಮ್ಮ ಅಚ್ಚ ಕನ್ನಡದ ಪ್ರತಿಭಾವಂತ ಮಂಡ್ಯದ ಮಣ್ಣಿನ ಸೊಗಡಿನ ಹುಡುಗ, ಅದ್ಭುತ ಕನಸುಗಾರ, ಯುವ ವಿಜ್ಞಾನಿ. ಹೆಚ್ಚಾಗಿ ಕೃಷಿಯ ಬಗ್ಗೆ, ಹಳ್ಳಿಯ ರೈತರ ಬಗ್ಗೆ ಕಾಳಜಿಯುಳ್ಳ ಬುದ್ಧಿವಂತ ಯುವ ವಿಜ್ಞಾನಿ. ಆತನೊಬ್ಬ ಒಳ್ಳೆಯ ಕನಸುಗಾರ. ಅವನಲ್ಲಿ ಒಳ್ಳೆಯ ಐಡಿಯಾಲಜಿ ಇದೆ. ಮಣ್ಣಿನ ಫಲವತ್ತತೆ ಹಾಳಾಗದಂತೆ ಕಬ್ಬಿನ ಸುಳಿಗೆ ಮಾತ್ರ ಕಳೆನಾಶಕ, ಕ್ರಿಮಿನಾಶಕಗಳನ್ನು, ಗಿಡಕ್ಕೆ ಬೇಕಾಗುವ ರಸಗೊಬ್ಬರಗಳನ್ನು, ತೆಂಗು, ಅಡಿಕೆ, ಬೀನ್ಸ್, ಭತ್ತ ಮುಂತಾದ ಬೆಳೆಗಳಿಗೆ ಬೇರೆ ಬೇರೆ ಟೆಕ್ನಾಲಜಿ ಬಳಸಿ ಕೃಷಿಯ ಅಭಿವೃದ್ಧಿ ಮಾಡುವುದು, ಹಸಿರು ಕ್ರಾಂತಿಯ ಮೂಲಕ ಹೆಚ್ಚು ಜನರಿಗೆ ಉದ್ಯೋಗ ಸಿಗುವ ಮೂಲಕ ಸಮಾಜಕ್ಕೆ, ಊರಿಗೆ, ರಾಜ್ಯಕ್ಕೆ, ದೇಶಕ್ಕೆ ಒಳ್ಳೆಯದಾಗಲಿ ಎನ್ನುವ ಸದುದ್ದೇಶವಿದೆ. ಸಮಾಜದ ಕಳಕಳಿ ಇದೆ. ಇಂತಹ ಯುವ ವಿಜ್ಞಾನಿ ಸಾಧಕರನ್ನು ಹೆಚ್ಚು ಹೆಚ್ಚು ಪ್ರೋತ್ಸಾಹಿಸಿ ತಂಡ ತಂಡವಾಗಿ ಬೆಳೆಸಿದರೆ ಮಾತ್ರ ನಾಡು ಉದ್ಧಾರವಾಗುತ್ತದೆ. ಇನ್ನು ಆತನ ವಿದ್ಯಾಭ್ಯಾಸದ ಬಗ್ಗೆ ಕೆಲವು ಕಿಡಿಗೇಡಿಗಳು ಸುಳ್ಳು ಸುದ್ದಿ ಹಬ್ಬಿಸಿ ಆತನೊಬ್ಬ BSc fail ಆದವನು, ಬಂಡಲ್ ಬಡಾಯಿ ಮಾದೇವ ಎನ್ನುತ್ತಾರೆ. ಆದರೆ ವಾಸ್ತವವಾಗಿ ಇಲ್ಲಿ ವಿದ್ಯಾಭ್ಯಾಸಕ್ಕಿಂತ ಸಾಧನೆ ಮಾಡುವ ಮನಸ್ಸು ಮುಖ್ಯ. ಇನ್ಫೋಸಿಸ್ನ ಸ್ಥಾಪಕರಾದ ಮಹಾನ್ ಸಾಧಕ ನಾರಾಯಣ್ ಮೂರ್ತಿಯವರದ್ದು BSc computer science degree. ಅವರು ಇವತ್ತು ಲಕ್ಷಾಂತರ ಇಂಜಿನಿಯರ್ಗಳಿಗೆ ಉದ್ಯೋಗ ಕೊಡುವ ಉದ್ಯೋಗದಾತರಾಗಿದ್ದಾರೆ. ಅಮೆರಿಕದ ಬಿಲ್ ಗೇಟ್ಸ್ ಕೂಡ BSc computer science, ಮಹಾಸಾಮ್ರಾಜ್ಯದ ಒಡೆಯ ಉದ್ಯಮಿ. ಹಿಮಾಲಯದಷ್ಟು ಎತ್ತರದ ಕಲಾ ಸೇವೆಯ ಪದ್ಮಭೂಷಣ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಬರೀ 4ನೇ ತರಗತಿ ಓದಿದವರು. ನಮ್ಮ ಕನ್ನಂಬಾಡಿ ಶಿಲ್ಪಿ ದಿವಾನ್ ವಿಶ್ವೇಶ್ವರಯ್ಯ ಕನ್ನಡದ ಮಾಧ್ಯಮದಲ್ಲಿಯೇ ಓದಿದವರು. ಆದ್ದರಿಂದ ವಿದ್ಯಾಭ್ಯಾಸಕ್ಕೆ ಹೋಲಿಸಿ ನಾವು ಯಾರನ್ನೂ ಕೀಳಾಗಿ ಕಾಣಬಾರದು. Pratap ಯಾವುದೋ ಸುಳ್ಳು ಹೇಳಿ ಸುದ್ದಿ ಚಾನೆಲ್ಗಳಲ್ಲಿ ಕಾಗೆ ಹಾರಿಸಿದ ಎಂದು ಅದನ್ನೇ ಮಹಾಪರಾಧ ಎಂದು ಸುದ್ದಿ ಹಬ್ಬಿಸಿ ಅವನನ್ನು ತುಳಿದದ್ದು ಸಾಕು. ಹೊಸ ಮನುಷ್ಯನಾಗ್ತೀನಿ, ಬಿಟ್ಟು ಬಿಡಿ, ನನಗೂ ಬದುಕಲು ಬಿಡಿ ಎಂದು ಹೇಳಿದ ಮೇಲೆ ಅವನ ಮೇಲೆ ಪ್ರಹಾರ ಸರಿಯಲ್ಲ. ಇನ್ನು ಮಿತ್ರರೇ, ನಮ್ಮ ನಾಡಿನಲ್ಲಿ, ಸಮಾಜದಲ್ಲಿ, ಬೇರೆ ಬೇರೆ ಇಲಾಖೆಗಳಲ್ಲಿ ಕೋಟಿ ಕೋಟಿ ದುಡ್ಡು ನುಂಗುವ ನುಂಗಣ್ಣಗಳಿದ್ದಾರೆ. ಬಡವರಿಗೆ ಸಿಗಬೇಕಾದ ಲಾರಿ ಲಾರಿ ಪಡಿತರ ಅಕ್ಕಿಯನ್ನೇ ಎಗರಿಸುವ ಬಕಾಸುರರು ಇದ್ದಾರೆ. ಈ ಸಲ ಯಾವ ಮರದಲ್ಲಿ ಸಿಹಿಹಣ್ಣು ಎಂದು ಮರದಿಂದ ಮರಕ್ಕೆ ಹಾರುವ ಮರಕೋತಿ ಆಟದ ರಾಜಕಾರಣಿಗಳಿದ್ದಾರೆ. ಸದಾ ಅಧಿಕಾರಕ್ಕಾಗಿ ಹಪಹಪಿಸುವ ಪಕ್ಷಾಂತರದ ಪಕ್ಷಿಗಳಿದ್ದಾರೆ. ಕಾವಿ ತೊಟ್ಟರೂ ಮನಸ್ಸು ಹತೋಟಿಯಲ್ಲಿರದ ಕಾಮಪುರಾಣದ ಸ್ವಾಮಿಗಳಿದ್ದಾರೆ. ಇಲ್ಲಿ ಅಧಿಕಾರ ದುರುಪಯೋಗದ ಆಪಾದನೆಯ ಕಾಕಿಗಳಿದ್ದಾರೆ. ಇಲ್ಲಿ ಕಾಮಿ ಪುರಾಣದ ಸ್ವಾಮಿಗಳಿದ್ದಾರೆ. ಖಡಕ್ಕಿಸ್ತ್ರಿ ಖಾದಿ ತೊಟ್ಟು ಸರ್ಕಾರಿ ಗೋಮಾಳ ಕೆರೆಗಳನ್ನು ನುಂಗಿ ನೀರು ಕುಡಿದು ಅಪಾರ್ಟ್ಮೆಂಟ್ ಕಟ್ಟುವ ಮಂತ್ರಿ ಕುತಂತ್ರಿಗಳಿದ್ದಾರೆ.
ಹೀಗೆ ಖಾದಿ, ಕಾಕಿ, ಕಾವಿ ಮುಂತಾದ ಮೂರು ಪವಿತ್ರ ಬಟ್ಟೆಗಳಿಗಾಗಿ ಕಪ್ಪು ಚುಕ್ಕಿ ಅಂಟಿರುವ ಈ ಸಂದರ್ಭದಲ್ಲಿ Pratap ಮಾಡಿದ ತಪ್ಪು ಅಷ್ಟೇನು ದೊಡ್ಡದಾಗಿ ಕಾಣುವುದಿಲ್ಲ ಮಿತ್ರರೇ. ಆದುದರಿಂದ ನಮ್ಮ Pratap ಗೆಲ್ಲುವುದು ಅನಿವಾರ್ಯವಾಗಿದೆ. Pratap ನ ತಪ್ಪು ಅಷ್ಟೇನು ದೊಡ್ಡದಾಗಿ ಕಾಣುವುದಿಲ್ಲ. ಬಿಗ್ ಬಾಸ್ನ 10ನೆಯ ಸೀಸನ್ನ ಸ್ಪರ್ಧಿ Pratap ಗೆಲುವು ಖಚಿತ, ಗೆಲ್ಲಲೇಬೇಕಾಗಿದೆ. Pratap ಗೆಲ್ಲಲಿ ಎಂದು ನಮ್ಮ ಹಾರೈಕೆ. ಇದು ಅನ್ಫಿಲ್ಟರ್ಡ್ ಯೂಟ್ಯೂಬ್ ಚಾನಲ್.